ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ C R P, B R P, E C O, B R C, A P C ಮತ್ತು ಅಕ್ಷರದಾಸೋಹದ ಸಹಾಯಕ ನಿರ್ದೇಶಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇಲಾಖೆ ಈಗಾಗಲೇ ಅರ್ಜಿಯನ್ನು ಆಹ್ವಾನಿಸಿದೆ. ಈ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಪರೀಕ್ಷಾ ವಿಧಾನ ಯಾವ ರೀತಿ, ಎಕ್ಸಾಮಿನೇಷನ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಎಷ್ಟು ಪತ್ರಿಕೆಗಳು, ಎಷ್ಟೆಷ್ಟು ಅಂಕಗಳಿಗೆ ಪರೀಕ್ಷೆ ಇರುತ್ತೆ ಅಂತಕ್ಕಂಥದ್ದನ್ನು ಈ ವಿಡಿಯೋದ ಮೂಲಕ ನೋಡ್ತಾ ಹೋಗೋಣ. ಮೊದಲಿಗೆ ಎರಡು ಪೇಪರ್ ಇರುತ್ತೆ, ಸಿ ಆರ್ ಪಿ ಆಗಿರ್ಬೋದು, B R P, E C O, ಆಮೇಲೆ ಹೈಸ್ಕೂಲ್ ಹಂತದ ಹುದ್ದೆಗಳಾಗಿರ್ತಕ್ಕಂಥ B R P, E C O ಮತ್ತು ಮುಖ್ಯ ಶಿಕ್ಷಕರ ಶ್ರೇಣಿಗೆ ಸಂಬಂಧಪಟ್ಟಂಥ B R C, A P C ಎಲ್ಲವಕ್ಕೂ ಕೂಡ ಎರಡು ಪ್ರಶ್ನೆ ಪತ್ರಿಕೆಗಳಿರುತ್ತೆ. ಲಿಖಿತ ಪರೀಕ್ಷೆ ಪತ್ರಿಕೆ ಒಂದು ಎಂಬತ್ತೈದು ಅಂಕಗಳಿಗೆ, ಲಿಖಿತ ಪರೀಕ್ಷೆ ಪತ್ರಿಕೆ ಎರಡು ಅದು ಕೂಡ ಎಂಬತ್ತೈದು ಅಂಕಗಳಿಗೆ. ಇನ್ನು ಅಭ್ಯರ್ಥಿಗಳ ಹೆಚ್ಚಿನ ವಿದ್ಯಾರ್ಹತೆಗೆ, ಅವ್ರಿಗೇನು ಅವರ ಹುದ್ದೆಗೆ ಸಂಬಂಧಪಟ್ಟಂತೆ ನಿಗದಿಪಡಿಸಿದ ವಿದ್ಯಾರ್ಹತೆಗಿಂತ ಹೆಚ್ಚಿನದ್ದು ಅಂತ ಅಂದರೆ, ಈಗ ಪ್ರಾಥಮಿಕ ಹಂತಕ್ಕೆ ನಿಗದಿಪಡಿಸಿರ್ತಕ್ಕಂಥ ವಿದ್ಯಾರ್ಹತೆ P U C, P U ಸಿಗಿಂತ ಹೆಚ್ಚಿನ ವಿದ್ಯಾರ್ಹತೆ ಏನನ್ನು ಪಡ್ಕೊಂಡಿರ್ತಾರೆ ಅದಕ್ಕೆ ಅಂಕಗಳನ್ನು ನೀಡಲಾಗುತ್ತೆ. ಹೈಸ್ಕೂಲು ಶಿಕ್ಷಕ ಸಹ ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ಡಿಗ್ರಿ ಆಗಿರುತ್ತೆ, ಅದಕ್ಕಿಂತ ಮೇಲ್ಗಡೆ ಏನು ವಿದ್ಯಾರ್ಹತೆ ಪಡ್ಕೊಂಡಿರುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಅಂಕಗಳು. ಮತ್ತು ಸೇವಾ ಅನುಭವಕ್ಕೆ ಅಂದರೆ ಎರಡು ವರ್ಷಗಳ ಸೇವಾ ಅನುಭವಕ್ಕೆ ಒಂದು ಅಂಕಗಳಿಂದ ಹತ್ತು ಅಂಕಗಳು ಇರ್ತವೆ. ಒಟ್ಟು ಇನ್ನೂರು ಅಂಕಗಳಿಗೆ ಇದು ಪರೀಕ್ಷೆ ನಡೆಯುತ್ತೆ. ಪ್ರತಿ ಪತ್ರಿಕೆ ಎಂಬತ್ತೈದು, ಎಂಬತ್ತೈದು, ಇಪ್ಪತ್ತು, ಹತ್ತು, ಒಟ್ಟು ಇನ್ನೂರು ಅಂಕಗಳಿಗೆ ಈ ಒಂದು ಪರೀಕ್ಷೆ ನಡೆಯುತ್ತೆ. ಲಿಖಿತ ಪರೀಕ್ಷೆಯು ಕೆಳಕಂಡಂತೆ ಎರಡು ಪತ್ರಿಕೆಗಳನ್ನು ಒಳಗೊಂಡಿರ್ತದೆ. ಅಭ್ಯರ್ಥಿಗಳು ಲಿಖಿತ ಪರೀಕ್ಷೆಯ ಪತ್ರಿಕೆ ಒಂದು ಮತ್ತು ಎರಡರಲ್ಲಿ ಕಡ್ಡಾಯವಾಗಿ ಶೇಕಡ ನಲವತ್ತು ಅಂಕಗಳನ್ನು ಪಡೀಲೇಬೇಕು. ನೋಡಿ, ಮಿನಿಮಮ್ ಮಾರ್ಕ್ಸನ್ನು ಸ್ಕೋರ್ ಮಾಡಲೇಬೇಕಾಗತ್ತೆ. ಪತ್ರಿಕೆ ಒಂದು ಮತ್ತು ಎರಡರಲ್ಲಿ ಏನು ಎಂಬತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರುತ್ತಲ್ಲ, ಆ ಎಂಬತ್ತೈದು ಅಂಕಗಳಲ್ಲಿ ಶೇಕಡ ನಲವತ್ತು ಅಂಕಗಳನ್ನು ಪಡೀಲೇಬೇಕು. ಅಂದರೆ ಎಂಬತ್ತೈದು ಅಂಕಕ್ಕೆ ಶೇಕಡ ನಲವತ್ತು ಅಂತ ಅಂದರೆ ತಾವು ಗಮನಿಸ್ತಾ ಇದ್ದೀರಿ ಮೂವತ್ತ ನಾಲ್ಕು ಅಂಕಗಳು ಪ್ರತಿ ಪತ್ರಿಕೆಯಲ್ಲಿ. ಪತ್ರಿಕೆ ಒಂದರಲ್ಲಿ ಮೂವತ್ತ್ನಾಲ್ಕು ಅಂಕಗಳು ಮಿನಿಮಮ್ ಬರಲೇಬೇಕು, ಪತ್ರಿಕೆ ಎರಡರಲ್ಲೂ ಕೂಡ ಅಂಕಗಳು ಮಿನಿಮಮ್ ಮೂವತ್ತ್ನಾಲ್ಕು ಬರಲೇಬೇಕು. ಇನ್ನೊಂದು ಅಂಶವನ್ನು ಇತ್ತೀಚೆಗೆ ಇತ್ತೀಚೆಗೆ ಸೇರಿಸಲ್ಪಟ್ಟದ್ದು, ಇದು ಹಳೇ ಒಂದು ನೋಟಿಫಿಕೇಷನಲ್ಲಿ ಇರಲಿಲ್ಲ. ಪತ್ರಿಕೆ ಒಂದು ಮತ್ತು ಎರಡರ ಸ ಶೇಕಡ ಐವತ್ತು ಅಂಕಗಳನ್ನು ಪಡೆಯುವುದು ಕಡ್ಡಾಯವಾಗಿದೆ. ಸರಾಸರಿ ಶೇಕಡ ಐವತ್ತು ಅಂಕಗಳು ಅಂದರೆ ಅರ್ಥ ಏನಪ್ಪ ಅಂತಂದರೆ, ಪತ್ರಿಕೆ ಒಂದು ಮತ್ತು ಎರಡರಲ್ಲಿ ಶೇಕಡ ನಲವತ್ತು ಅಂಕಗಳು ಅಂದರೆ ಮೂವತ್ತ್ನಾಲ್ಕು ಅಂಕಗಳನ್ನು ಪಡೆಯಲೇಬೇಕು. ಜೊತೆಗೆ ಆ ಎರಡೂ ಪತ್ರಿಕೆಗಳ ಅಂಕಗಳನ್ನು ಸೇರಿಸಿದಾಗ ಎಷ್ಟಾಗುತ್ತದು? ಎಂಬತ್ತೈದು ಪ್ಲಸ್ ಎಂಬತ್ತೈದು ನೂರ ಎಪ್ಪತ್ತಾಗುತ್ತೆ. ನೂರ ಎಪ್ಪತ್ತಕ್ಕೆ ಶೇಕಡ ಐವತ್ತು ಅಂಕಗಳು ಅಂದರೆ ಎಂಬತ್ತೈದು ಅಂಕಗಳು ಬರಬೇಕು. ಅರ್ಥ ಆಯ್ತಲ್ಲ? ಅಂದರೆ ಪತ್ರಿಕೆ ಒಂದರಲ್ಲಿ ಮೂವತ್ತ್ನಾಲ್ಕು ಮೂವತ್ತ್ನಾಲ್ಕು ಮಿನಿಮಮ್ ತೆಗಿಲೇಬೇಕು. ಜೊತೆಗೆ ಇವೆರಡರನ್ನು ಕೂಡಿಸಿದ್ರೆ ಎಂಬತ್ತೈದು ಅಂಕಗಳು ಬೇಕು. ಅರ್ಥ ಮಾಡ್ಕೊಳ್ಳಿ. ಈಗ ನಂದು ಇದ್ರಾಗೂ ಮೂವತ್ತ್ನಾಲ್ಕು ಬಂದಿದೆ, ಇದ್ರಾಗೂ ಮೂವತ್ತ್ನಾಲ್ಕು ಬಂದಿದೆ, ಎಲಿಜಿಬಲ್ ಆಗಿದ್ದೀನಿ, ನಾನು ಪಾಸ್ ಆಗಿದ್ದೀನಿ. ನೋ, ಮಿನಿಮಮ್ ಮೂವತ್ತ್ನಾಲ್ಕು. ಈಗ ಒಂದರಲ್ಲಿ ಮೂವತ್ತ್ನಾಲ್ಕು ಬರ್ಬೋದು, ಬಟ್ ಇನ್ನೊಂದರಲ್ಲಿ ಬಂದಿರತಕ್ಕಂಥ ಅಂಕವನ್ನು ಸೇರಿಸಿದಾಗ ಅದು ಎಂಬತ್ತೈದು ಅಂಕಗಳು ಬರಲೇಬೇಕು. ಹಾಗಾಗಿ ಯಾರು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಅಭ್ಯರ್ಥಿಗಳಿದ್ದೀರೋ ನೀವು ಮಿನಿಮಮ್ಮು ಎರಡರಲ್ಲೂ ಕೂಡ ಒಂದು ನಲವತ್ತು ನಲವತ್ತೈದು ಅಂಕಗಳು ಬರೋ ರೀತಿಯಲ್ಲಿ ರೆಡಿ ಆಗಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಅಂದರೆ ಮಿನಿಮಮ್ ಮೂವತ್ತ್ನಾಲ್ಕು ಬರಬೇಕು ಪಾಸ್ ಆಗಲಿಕ್ಕೆ. ಅವೆರಡನ್ನು ಸೇರಿಸಿದ್ರೆ ಎಂಬತ್ತೈದು. ಇದು ಇತ್ತೀಚೆಗೆ ತಿದ್ದುಪಡಿಯಾಗಿರ್ತಕ್ಕಂಥ ಅಂಶ. ಇದು ತಮಗೆ ಅರ್ಥ ಆಗಿದೆ ಅಂದ್ಕೊಂತೀನಿ. ನೆಕ್ಸ್ಟು ಲಿಖಿತ ಪರೀಕ್ಷೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಏನಿರುತ್ತೆ, ಸದರಿ ಪ್ರಶ್ನೆ ಪತ್ರಿಕೆ ಬಹು ಆಯ್ಕೆ ಮಾದರಿ ಆಗಿರುತ್ತದೆ. ಒಟ್ಟು ಎಂಬತ್ತೈದು ಪ್ರಶ್ನೆಗಳಿರುತ್ತೆ, ಎಂಬತ್ತೈದು ಅಂಕಗಳು. ಸಾಮಾನ್ಯ ಜ್ಞಾನ, ಬೋಧನಾಶಾಸ್ತ್ರ, ಶೈಕ್ಷಣಿಕ ದೃಷ್ಟಿಕೋನಗಳು ಮತ್ತು ಯೋಜನೆಗೆ ಸಂಬಂಧಪಟ್ಟಂಥ ಕಾಯ್ದೆ ಮತ್ತು ನಿಯಮಗಳು. ಕಾಯ್ದೆ ಮತ್ತು ನಿಯಮಗಳು ಅಂದರೆ N E P two thousand twenty ಆಗಿರ್ಬೋದು, N C F two thousand four five ಆಗಿರ್ಬೋದು, R T E two thousand nine ಆಗಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮುಂದಿನ ದಿನಗಳಲ್ಲಿ ವಿಡಿಯೋಗಳನ್ನು ಮಾಡ್ತೀನಿ. ಈ ಎಲ್ಲ ಕಾಯ್ದೆಗಳಿಗೆ ಸಂಬಂಧಪಟ್ಟಂತೆ ಎಂಬತ್ತೈದು ಅಂಕಗಳಿರುತ್ತೆ, ಎಂಬತ್ತೈದು ಪ್ರಶ್ನೆಗಳಿರುತ್ತೆ. ಲಿಖಿತ ಪರೀಕ್ಷೆ ಪತ್ರಿಕೆ ಎರಡು, ಇದು ಕೂಡ ಎಂಬತ್ತೈದು ಅಂಕಗಳಿರುತ್ತೆ. ಇದು ಸಿ ಆರ್ ಪಿಗಳಿಗೆ ಬೇರೆ, B R P, E C O ಮತ್ತು ಬೇರೆ ಬೇರೆಯವರಿಗೂ ಕೂಡ ಸಂ ಆಯಾ ಹುದ್ದೆಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಒಳಗೊಂಡುತ್ತೆ. ಈ ಪತ್ರಿಕೆ ಎರಡೇನಿದೆ, ಸದರಿ ಪ್ರಶ್ನೆ ಪತ್ರಿಕೆಯು ಶೇಕಡ ನಲವತ್ತರಷ್ಟು ಅಂಕಗಳು ಬಹು ಆಯ್ಕೆ ಮಾದರಿಯಾಗಿರುತ್ತೆ. ಅಂದರೆ ಏನು ಎಂಬತ್ತೈದು ಅಂಕಗಳಲ್ಲಿ ನಲವತ್ತು ಪರ್ಸೆಂಟ್ ಬಹು ಆಯ್ಕೆ ಆಗಿರುತ್ತೆ, ಇನ್ನು ಅರುವತ್ತು ಪರ್ಸೆಂಟ್ ವಿವರಣಾತ್ಮಕ ಮಾದರಿಯ ಪ್ರಶ್ನೆಗಳಿರುತ್ತೆ. ಅಲ್ಲಿಗೆ ಶೇಕಡ ನಲವತ್ತು ಅಂದರೆ ಮೂವತ್ತ್ನಾಲ್ಕು ಅಂಕಗಳಿಗೆ ಬಹು ಆಯ್ಕೆ ಇರುತ್ತೆ, ಶೇಕಡ ಅರುವತ್ತು ಅಂದರೆ ಐವತ್ತೊಂದು ಅಂಕಗಳಿಗೆ ವಿವರಣಾತ್ಮಕ ಮಾದರಿಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ ಪತ್ರಿಕೆ ಎರಡರ. ಇನ್ನು ಇದರ ಪಠ್ಯವಸ್ತು ಏನಾಗಿರುತ್ತೆ, ಸಿ ಎ ಏನು ಪ್ರಾಥಮಿಕ ವಿಭಾಗದ C R P, B R P, E C ಒಗಳಿಗೆ ಹತ್ತನೇ ತರಗತಿಯವರೆಗಿನ ಪಠ್ಯವಸ್ತು ಏನಿದೆ ಅದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ಸನ್ನು ಕೊಡಲಾಗುತ್ತೆ. ಸೊ ಆ ಒಂದು ಸಿಲೆಬಸ್ನಲ್ಲಿ ಪ್ರಶ್ನೆಗಳಿರ್ತವೆ, ಅದನ್ನು ತಾವು ಓದಬೇಕಾಗತ್ತೆ. ಇನ್ನು ಉಳಿದಂತೆ ಪ್ರೌಢಶಾಲಾ ಶಿಕ್ಷಕರ ಶ್ರೇಣಿಗೆ ಮತ್ತು ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ತತ್ಸಮಾನ ವೃಂದದ ಹುದ್ದೆಗಳು ಏನಿದೆ ಅವುಗಳಿಗೆ ಹನ್ನೆರಡನೇ ತರಗತಿಯವರೆಗೆ ಅಂದರೆ ಪಿ ಯು ಸಿವರೆಗಿನ ಪಠ್ಯವಸ್ತುಗಳನ್ನು ಆಧರಿಸಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಲಾಗುತ್ತೆ. ಸ್ನೇಹಿತರೆ, ಇದಿಷ್ಟು C R P, B R P, E C O, B R C, A P C ಈ ಒಂದು ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಒಂದು ಪರೀಕ್ಷಾ ವಿಧಾನಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಆಗಿತ್ತು. ಇನ್ನು ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆಗೆ ಸಂಬಂಧಪಟ್ಟಂಥ ಪಠ್ಯವಸ್ತುಗಳು ಮತ್ತು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ವಿವರಣಾತ್ಮಕವಾದಂಥ ವಿಡಿಯೋಗಳನ್ನು ಕೂಡ ಮಾಡ್ತಾ ಮಾ ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.